ದುರ್ಯೋಧನನ ತಮ್ಮ ಒಬ್ಬ ವಿಕರ್ಣ ಅಂತ ಒಬ್ಬ ಇದ್ದ, ಧೃತರಾಷ್ಟ್ರನ ಮಗನೇ. ಈ ವಿಕರ್ಣ ಈ ಸಭೆಯಲ್ಲಿ ಎದ್ದು ಮಾತನಾಡ್ತಾನೆ. ನೋಡಿ, ಈ ಸಭೆಯಲ್ಲಿರುವಂತಹ ಎಲ್ಲರೂ ಕೇಳಿಸಿಕೊಳ್ಳಿ. ಈ ಸಭೆಗೆ ಬಂದಂತಹ ದ್ರೌಪದಿ ಪ್ರಶ್ನೆಯನ್ನು ಕೇಳಿ, ಇದು ಧರ್ಮವೋ ಅಧರ್ಮವೋ, ಎಲ್ಲರೂ ನನಗೆ ಉತ್ತರವನ್ನು ಕೊಡಿ, ಈ ರೀತಿ ಮೋಸದ ಆಟವನ್ನು ಆಡಿದ್ದು ಸರಿಯೋ ತಪ್ಪೋ ಅನ್ನೋದನ್ನ ಉತ್ತರ ಕೊಡಿ ಅಂತ ದ್ರೌಪದಿ ಪ್ರಶ್ನೆಯನ್ನು ಕೇಳಿದ್ದಾಳೆ. ಆ ದ್ರೌಪದಿಗೆ ಮೊದಲು ಎಲ್ಲರೂ ಉತ್ತರ ಕೊಡಿ ಅಂತೇಳಿ ಈ ವಿಕರ್ಣ ಎದ್ದು ನಿಂತು ಮಾತನಾಡ್ತಾ ಇದ್ದಾನೆ. ಇಷ್ಟು ಆಗುವಾಗ ಅಲ್ಲಿ ಭೀಷ್ಮರಿದ್ದಾರೆ, ದ್ರೋಣರಿದ್ದಾರೆ, ಕೃಪಾಚಾರ್ಯರಿದ್ದಾರೆ, ಅಶ್ವತ್ಥಾಮಾಚಾರ್ಯರಿದ್ದಾರೆ. ಯಾರು ಉತ್ತರವನ್ನು ಕೊಡ್ತಾ ಇಲ್ಲ, ಎಲ್ಲರೂ ಸುಮ್ಮನೆ ಕೂತಿದ್ದಾರೆ. ಈ ವಿಕರ್ಣ ಇದೇ ಮಾತನ್ನ ಮತ್ತೆ ಮತ್ತೆ ಪದೇ ಪದೇ ಸಭೆಯಲ್ಲಿ ಹೇಳ್ತಾ ಇದ್ದಾನೆ, ಉತ್ತರ ಕೊಡಿ, ಉತ್ತರ ಕೊಡಿ, ಉತ್ತರ ಕೊಡಿ ಅಂತ. ಯಾರೂ ಉತ್ತರ ಕೊಡುವರಿಲ್ಲ. ಉತ್ತರ ಕೊಡುವಂತಹ ಆ ಮಾತು ಯಾರಿಗೂ ಬರ್ತಾ ಇಲ್ಲ, ಸುಮ್ಮನಿದ್ದಾರೆ. ಯಾರೂ ಏನು ಇದು ಸರಿ ಅಂತಲೂ ಹೇಳಿಲ್ಲ, ತಪ್ಪು ಅಂತಲೂ ಹೇಳಿಲ್ಲ, ಹೌದು ಅಂತಲೂ ಇಲ್ಲ, ಇಲ್ಲ ಅಂತಲೂ ಇಲ್ಲ, ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಡದೆ ಎಲ್ಲರೂ ಸುಮ್ಮನಿದ್ದಾರೆ. ಅವಾಗ ವಿಕರ್ಣ ಹೇಳ್ತಾನೆ, ನೀವು ಈ ಉತ್ತರವನ್ನು ಹೇಳಿ ಬಿಡಿ, ಸಂಬಂಧವಿಲ್ಲ, ನಾನು ಉತ್ತರವನ್ನು ಹೇಳ್ತೇನೆ ಕೇಳಿ ಅಂತ ವಿಕರ್ಣ ಮಾತನಾಡ್ತಾನೆ. ಸಾಮಾನ್ಯವಾಗಿ ರಾಜರಿಗೆ ನಾಲ್ಕು ರೀತಿಯ ವ್ಯಸನಗಳಿರುತ್ತದೆ. ಒಂದು ಬೇಟೆಯನ್ನು ಆಡುವುದು, ಮೃಗಬೇಟೆಯನ್ನು ಆಡುವುದು ಒಂದು ವ್ಯಸನ. ವ್ಯಸನ ಅಂದ್ರೆ ಚಟ ಅಂತ ಅರ್ಥ. ಮತ್ತೊಂದು ಪಾನ, ಮದ್ಯಪಾನ, ದ್ಯೂತ, ಜೂಜಾಟವನ್ನು ಆಡುವುದು ಅದೊಂದು ವ್ಯಸನ ಇದ್ದ ಹಾಗೆ. ಮತ್ತೊಂದು ಅತಿಯಾದ ಸ್ತ್ರೀ ಲೋಲುಪತೆ. ಈ ವ್ಯಸನಗಳು, ಈ ನಾಲ್ಕು ವ್ಯಸನಗಳು ಮಿತಿ ಮೀರಿದ್ರೆ, ಅವರು ಒಂದು ವೇಳೆ ಧರ್ಮವನ್ನು ಮೀರಿದರೂ ಕೂಡ ಇವರನ್ನು ಲೋಕದಲ್ಲಿ ಯಾರೂ ಪ್ರಶ್ನೆ ಮಾಡುವುದಿಲ್ಲ. ನಮ್ಮ ರಾಜ ತಪ್ಪು ಮಾಡ್ತಾ ಇದ್ದಾನೆ ಅಂತ ಹೇಳಿ ಯಾವ ಪ್ರಜೆಯೂ ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಹಾಗಾಗಿ ಇವತ್ತು ಈ ಧರ್ಮರಾಜ ಈ ವ್ಯಸನಕ್ಕೆ ಬಲಿಯಾಗಿ, ಅವನಿಗೆ ಒಂದು ಜೂಜಾಡಬೇಕು ಅಂತ ಒಂದು ಚಟ ಉಂಟು, ಆದ್ರೆ ಆಟ ಆಡ್ಲಿಕ್ಕೆ ಬರುವುದಿಲ್ಲ. ಆ ವ್ಯಸನಕ್ಕೆ ಬಲಿಯಾಗಿ ಇವತ್ತು ಮೋಸದಿಂದ ತನ್ನನ್ನು ತಾನು ಕಳೆದುಕೊಂಡು ದ್ರೌಪದಿಯನ್ನು ಕೂಡ ಪಣಕ್ಕಿಟ್ಟು ಸೋತು ಹೋಗಿದ್ದಾನೆ. ಇದರಲ್ಲಿ ದ್ರೌಪದಿಯ ಪಾತ್ರ ಏನೇನೂ ಇಲ್ಲ. ಯಾಕೆಂತ ಕೇಳಿದ್ರೆ, ಈ ದ್ರೌಪದಿ ಎಲ್ಲ ಪಾಂಡವರಿಗೆ ಐವರಿಗೂ ಕೂಡ ಸಮಾನವಾಗಿ ಸೇರಬೇಕಾದವಳು. ಹೀಗೆ ಎಲ್ಲ ಪಾಂಡವರಿಗೂ ಸೇರಬೇಕಾದಂತಹ ಈ ದ್ರೌಪದಿಯನ್ನ ತನ್ನನ್ನು ತಾನು ಸೋತುಕೊಂಡು ಧರ್ಮರಾಜ ಕೊನೆಯಲ್ಲಿ ಅವಳನ್ನು ಪಣಕ್ಕಿಟ್ಟು ಸೋತು ಹೋಗಿದ್ದಾನಂತಂದ್ರೆ ಇದರಿಂದ ದ್ರೌಪದಿ ಸೋತಿದ್ದಾಳೆ ಅಂತ ಹೇಳಿ ನಾನು ಭಾವಿಸುವುದಿಲ್ಲ. ಇದರಲ್ಲಿ ದ್ರೌಪದಿ ಪಾತ್ರ ಏನೂ ಇಲ್ಲ. ಇದರ ಮಧ್ಯದಲ್ಲಿ ಶಕುನಿಯೇ ದ್ರೌಪದಿ ಹೆಸರನ್ನು ಸೂಚಿಸಿತು, ದ್ರೌಪದಿಯನ್ನು ಪಣಕ್ಕಿಡು ಅಂತ ಹೇಳಿ. ಧರ್ಮರಾಜ ಸ್ವತಃ ತಾನೇ ಇಟ್ಟದ್ದಲ್ಲ. ಹಾಗಾಗಿ ನಾನು ದ್ರೌಪದಿಯ ಪಾತ್ರ ಇಲ್ಲಿ ಉಂಟು, ದ್ರೌಪದಿಯು ಕೂಡ ಪಣದಲ್ಲಿ ಸೋತಿದ್ದಾಳೆ ಅಂತ ಹೇಳಿ ನಾನು ಭಾವಿಸುವುದಿಲ್ಲ. ದ್ರೌಪದಿ ಇದರಲ್ಲಿ ಯಾವ ರೀತಿಯಿಂದಲೂ ಕೂಡ ಇದರಲ್ಲಿ ಅಪರಾಧಿ ಅಲ್ಲ, ಅವಳಿಗೆ ಈ ರೀತಿಯ ಅವಮಾನಗಳು ಆಗಬಾರದು ಅಂತ ವಿಕರ್ಣ ಹೇಳ್ತಾನೆ. ಹೀಗೆ ವಿಕರ್ಣ ಹೇಳಿದಾಗ ಸಭೆಯಲ್ಲಿ ಗಲಾಟೆ ಆರಂಭ ಆಯಿತು. ಇದೇನು ಈ ಕೌರವರ ಮಧ್ಯದಲ್ಲಿ ಇದ್ದಂತಹ ದುರ್ಯೋಧನ ತಮ್ಮ ವಿಕರ್ಣ ಈ ರೀತಿಯಾಗಿ ಮಾತನಾಡ್ತಾ ಇದ್ದ ಅಂತ ಹೇಳಿ ಪರಸ್ಪರ ಘರ್ಷಣೆ ಆರಂಭ ಆಯಿತು. ಆ ಸಭೆಯಲ್ಲಿ ಅವಾಗ ಕರ್ಣ ಕರ್ಣ ಇದ್ದು ನಿಂತು ಮಾತಾಡ್ತಾನೆ. ಏ ವಿಕರ್ಣ, ಎಂತಹ ಮಾತನ್ನ ಆಡ್ತಾ ಇದ್ದೀ ನೀನು? ನೀನು ಎಲ್ಲಿ ಇದ್ದೀಯಾ ನೀನು? ಯಾವ ಪಕ್ಷದಲ್ಲಿ ಇದ್ದುಕೊಂಡು ಮಾತನಾಡ್ತಾ ಇದ್ದೀಯಾ? ಅದು ಕೆಲವೊಮ್ಮೆ ಹಾಗಾಗುದುಂಟು. ನಮ್ಮ ಪಕ್ಷದವರೇ ನಮ್ಮ ಬಗ್ಗೆ ಆಡ್ತಾ ಇದ್ದಾರೆ ಅಂದ್ರೆ ಅಂತಂದ್ರೆ ನಮ್ಗೆ ಅವರ ಬಗ್ಗೆ ಸಂಶಯ ಬರುತ್ತೆ, ಇವನೇ ನಮ್ಮ ಬಗ್ಗೆನೇ ಈ ರೀತಿಯಾಗಿ ಬೈಕೊಳ್ತಾ ಇದ್ದಾನಲ್ವಾ ಅಂತ ಹೇಳಿ. ಕರ್ಣ ಹೇಳ್ತಾ ಇದ್ದಾನೆ, ವಿಕರ್ಣ ನೀನು ಎಲ್ಲಿಂದ ಮಾತಾಡ್ತಾ ಇದ್ದೆ ಅಂತ ಗೊತ್ತುಂಟ ನಿನಗೆ? ಇದು ಹೇಗಾಗ್ತುಂಟು ಗೊತ್ತುಂಟಾ? ಈಗ ಬೆಂಕಿ ಹುಟ್ಟುವುದು ಹೇಗೆ ಗೊತ್ತುಂಟಾ? ಪರಸ್ಪರ ಕಟ್ಟಿಗೆಯನ್ನು ತಿಕ್ಕಿದ, ಅರಣಿ ಮಥನವನ್ನು ಮಾಡಿದಾಗ ಪರಸ್ಪರ ಕಟ್ಟಿಗೆಯನ್ನು ತಿಕ್ಕಿದಾಗ ಆ ಕಟ್ಟಿಗೆಯ ಘರ್ಷಣೆಯಿಂದ ಬೆಂಕಿ ಉತ್ಪತ್ತಿಯಾಗುತ್ತೆ. ಕಟ್ಟಿಗೆಯಿಂದಲೇ ಹುಟ್ಟಿದಂತಹ ಬೆಂಕಿ ಅದು ಮುಂದೊಂದು ದಿವಸ ಕಟ್ಟಿಗೆನ ಸುಟ್ಟು ಹಾಕುತ್ತೆ. ಅದೇ ರೀತಿಯಾಗಿ ನಮ್ಮೊಳಗೆ ಇರುವಂತಹ ನೀನು ಇವತ್ತು ನಮ್ಮನ್ನೇ ನಾಶ ಮಾಡುವಂತಹ ಮಾತನ್ನು ಆಡ್ತಾ ಇದ್ದೀವಿ ವಿಕರ್ಣ, ನಮ್ಮನ್ನು ಉಪಜೀವಿಸಿಕೊಂಡಿರುವಂತಹ ನೀನು ವಿಕರ್ಣ, ಇವತ್ತು ನಂಬುಡಕ್ಕೆ ಬೆಂಕಿ ಇಟ್ಟಿಯಲ್ಲ ಅಂತ ಹೇಳಿ ಕರ್ಣ ವಿಕರ್ಣ ನನ್ನ ಕುರಿತು ಕೇಳ್ತಾ ಇದ್ದಾನೆ. ನೋಡು, ಈ ಸಭೆಯಲ್ಲಿ ದ್ರೋಣರಿದ್ದಾರೆ, ಭೀಷ್ಮರಿದ್ದಾರೆ, ಅಶ್ವತ್ಥಾಮಾಚಾರ್ಯರಿದ್ದಾರೆ, ಕೃಪಾಚಾರ್ಯರಿದ್ದಾರೆ, ಇವರೆಲ್ಲ ಮಹಾಮತಿಗಳು. ಅಷ್ಟೇ ಯಾಕೆ, ಧೃತರಾಷ್ಟ್ರ ಮೊದಲಾದಂತಹ ಅನೇಕ ಹಿರಿಯರಿದ್ದಾರೆ, ವೃದ್ಧರಿದ್ದಾರೆ. ಇವರೆಲ್ಲ ಇದ್ರು ಕೂಡ ಇವರು ಯಾರು ಮಾತನಾಡ್ತಾ ಇಲ್ಲ. ಇವರೆಲ್ಲರೂ ಕೂಡ ಧರ್ಮದಿಂದಲೇನೆ ದ್ರೌಪದಿಯನ್ನ ಗೆದ್ದಿದ್ದಾನೆ ಅಂತ ಹೇಳಿ ಎಲ್ಲರೂ ತಿಳಿದಿದ್ದಾರೆ. ಆದ್ರೆ ನೀನು ಮಾತ್ರ ಇದು ಧರ್ಮ ಅಲ್ಲ, ಅಧರ್ಮ, ದ್ರೌಪದಿ ಅವಳಿಗೆಲ್ಲ ಎಲ್ಲ ಸ್ವ ಅಂತ ಈ ರೀತಿಯಾಗಿ ಮಾತನಾಡುವುದು ಸರಿಯಲ್ಲ. ಇಂತಹ ನಿನ್ನಂತವನ ಮಾತು ಇದು ಬಾಲಭಾಷೆಗೆ ಸಮ, ಇದು ಅತ್ಯಂತ ಬಾಲಿಶವಾದಂತಹ ಮಾತು. ನಿನ್ನ ಮಾತಿಗೆ ಯಾರೂ ಕೂಡ ಇಲ್ಲಿ ಮನ್ನಣೆಯನ್ನು ಕೊಡುವುದಿಲ್ಲ. ಅಲ್ಲ, ಈ ಸಭೆಯಲ್ಲಿ ಭರತಶ್ರೇಷ್ಠನಾದಂತಹ ಪಾಂಡವನಾದಂತಹ ಧರ್ಮರಾಜನೇ ತನ್ನ ಎಲ್ಲ ಸರ್ವಸ್ವವನ್ನು ಕೂಡ ಪಣಕ್ಕಿಟ್ಟು, ಎಲ್ಲವನ್ನೂ ಕಳೆದುಕೊಂಡು, ತಮ್ಮಂದಿರನ್ನು ಪಣಕ್ಕಿಟ್ಟು, ತನ್ನನ್ನೂ ಸ್ವತಃ ಪಣಕ್ಕಿಟ್ಟುಕೊಂಡು ಎಲ್ಲವನ್ನೂ ಕಳೆದುಕೊಂಡಾದ್ಮೇಲೆ ದ್ರೌಪದಿಯನ್ನು ಪಣಕ್ಕಿಟ್ಟಿದ್ದಾನೆ. ದ್ರೌಪದಿಯನ್ನು ಪಣಕ್ಕಿಟ್ಟಾಗ ಎಲ್ಲಾ ಸೋದರರು ಕೂಡ ಇದನ್ನು ಸಮ್ಮತಿಸಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ದ್ರೌಪದಿಯನ್ನು ಗೆದ್ದ ಮೇಲೆ ನೀನು ಹೇಗೆ ದ್ರೌಪದಿಯನ್ನ ಸೋಲಿಸ್ಲಿಲ್ಲ ಅಂತ ಹೇಳ್ತಾ ಇದ್ದೀಯಾ, ಹೇಗೆಂತ ಹೇಳು ನೀನು ಅಂತ ಹೇಳಿ ಕರ್ಣ ಪ್ರಶ್ನೆ ಮಾಡ್ತಾ ಇದ್ದಾನೆ. ಅಷ್ಟು ಮಾತ್ರವಲ್ಲ, ಏಕವಸ್ತ್ರದಲ್ಲಿ ಇರುವಂತಹ ದ್ರೌಪದಿಯನ್ನು ಸಭೆಗೆ ಕರೆದುಕೊಂಡು ಬಂದದ್ದು ಅಧರ್ಮ ಅಂತ ಹೇಳ್ತಾ ಇದ್ದೀಯಾ, ಇದು ಹೇಗೆ ಅಧರ್ಮ ಆಗ್ಲಿಕ್ಕೆ ಸಾಧ್ಯ? ನೋಡು, ಸಾಮಾನ್ಯವಾಗಿ ಲೋಕದಲ್ಲಿ ಒಬ್ಬಳು ಹೆಣ್ಣುಮಗಳಿಗೆ ಒಬ್ಬಳು ಪತಿ ಅಂತ ಒಂದು ನಿಯಮ ಉಂಟು. ಆದ್ರೆ ಇಲ್ಲಿ ಏನಾಗಿದೆ, ಒಬ್ಬಳು ಹೆಂಗಸಿಗೆ ಐದು ಜನ ಪತಿಯರಿದ್ದಾರೆ. ಇದು ಧರ್ಮವೋ? ಒಂದರ್ಥದಲ್ಲಿ ದ್ರೌಪದಿ ವೇಷೆಯಾಗಿದ್ದಾಳೆ ಅಂತ ಹೇಳಿ ಕರ್ಣ ದ್ರೌಪದಿಯ ನಿಂದನೆಯನ್ನು ಮಾಡ್ತಾ ಇದ್ದಾನೆ. ವಾಸ್ತವಿಕವಾಗಿ ದ್ರೌಪದಿ ಪತಿವ್ರತ ಶಿರೋಮಣಿ, ಅಲ್ಲಿ ಎಂತಹ ಅಪಚಾರವೂ ಆಗ್ತಾ ಇಲ್ಲ. ಹಾಗಿದ್ರೂ ಕೂಡ ಇವನು ಇಂತಹ ಅಪಚಾರದ ಮಾತನ್ನು ಆಡ್ತಾ ಇದ್ದಾನೆ. ಅಂತಹ ವೈಶ್ಯಗೆ ಸಮಳಾದಂತಹ ದ್ರೌಪದಿಯನ್ನ ಅವಳು ಏಕವಸ್ತ್ರದಲ್ಲಾದ್ರೂ ಇರ್ಲಿ, ಹೇಗಾದ್ರೂ ಇರ್ಲಿ, ಅವಳನ್ನ ಆ ರೀತಿಯಾಗಿ ಸಭೆಗೆ ಕರೆದುಕೊಂಡು ಬಂದದ್ದು ಇದು ಸರ್ವಥಾ ಅಪರಾಧ ಅಲ್ಲ ಅಂತ ನನ್ನ ಭಾವನೆ ಅಂತೇಳಿ ಕರ್ಣ ಆ ಸಭೆಯಲ್ಲಿ ಎದ್ದು ನಿಂತು ಮಾತಾಡ್ತಾ ಇದ್ದಾನೆ. ಈ ಪಾಂಡವರನ್ನು ದ್ರೌಪದಿಯನ್ನು ಎಲ್ಲವನ್ನೂ ಕೂಡ ಶಕುನಿ ಧರ್ಮದಿಂದಲೇ ಗೆದ್ದಿದ್ದಾನೆ. ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯ ಅಧರ್ಮ ಇಲ್ಲ. ನೀನು ಸುಮ್ಮನೆ ಏನೋ ಇದು ಮೋಸ, ವಂಚನೆ, ಅಧರ್ಮ ಅಂತ ಏನೇನೋ ಸಭೆಯಲ್ಲಿ ಮಾತನಾಡಬೇಡ. ಹೋಗು ದುಶಾಸನ, ಹೋಗು, ಈ ವಿಕರ್ಣನ ಮಾತೆಲ್ಲ ಕೇಳಬೇಡ, ಆ ಪಾಂಡವರ ಮೈ ಮೇಲಿರುವಂತಹ ವಸ್ತ್ರವನ್ನೆಲ್ಲ ತೆಗೆದು ಹಾಕು ಅಂತ ದುಶಾಸನಿಗೆ ಆದೇಶವನ್ನು ಮಾಡ್ತಾನೆ. ಇಷ್ಟು ಈ ಮಾತನ್ನ ಕೇಳಿದ ಕ್ಷಣ ಸ್ವತಃ ಪಾಂಡವರೇ ಅವರ ಮೈ ಮೇಲಿದ್ದಂತಹ ಉತ್ತರೀಯವನ್ನ ತೆಗೆದು ಕೆಳಕ್ಕೆ ಹಾಕ್ತಾರೆ. ಇಷ್ಟಾದ ಮೇಲೆ ದುಶಾಸನ ಏನ್ ಮಾಡ್ತಾನೆ, ಸಭಾ ಮಧ್ಯದಲ್ಲಿ ಎಲ್ಲರ ಸಮ್ಮುಖದಲ್ಲಿ ದ್ರೌಪದಿಯ ವಸ್ತ್ರಕ್ಕೆ ಕೈ ಹಾಕ್ತಾನೆ. ವಸ್ತ್ರವನ್ನ ಎಳಿಬೇಕು ಅಂತ ಪ್ರಯತ್ನವನ್ನು ಪಡ್ತಾನೆ. ಅವಾಗ ದುಶಾಸನ ತನ್ನ ವಸ್ತ್ರಕ್ಕೆ ಕೈ ಹಾಕಿದಾಗ ದ್ರೌಪದಿ ದುಃಖಿತಳಾಗ್ತಾಳೆ. ದುಃಖಿತಳಾಗಿ ಈ ರೀತಿಯಾಗಿ ಮಾತನಾಡ್ತಾಳೆ. ಹಿಂದೆ ನನಗೆ ವಸಿಷ್ಠರು ಒಂದು ಮಾತನ್ನ ಹೇಳಿದ್ರು, ಆ ಮಾತನ್ನ ನೆನಪು ಬರ್ತಾ ಉಂಟು. ದೊಡ್ಡ ಆಪತ್ತು ಬಂದಾಗ ಭಗವಂತನ ಸ್ಮರಣೆ ಮಾಡಿ ಅಂತ ನನಗೊಂದು ಹೇಳಿದ್ದಾರೆ. ಹಾಗಾಗಿ ನಾನಿವತ್ತೊಂದು ದೊಡ್ಡ ಆಪತ್ತಲ್ಲಿ ಸಿಲುಕಿದ್ದೇನೆ, ಸಭೆಯ ಮಧ್ಯದಲ್ಲಿ ಇಂತಹ ದುಷ್ಟರ ಈ ಕೈಗೆ ಸಿಕ್ಕ ಹಾಕಿದ್ದೇನೆ, ನನ್ನ ರಕ್ಷಣೆಗೆ ಮಾನ ರಕ್ಷಣೆಗೆ ಬರುವವರು ಯಾರೂ ಇಲ್ಲ, ಹಾಗಾಗಿ ಈ ಆಪತ್ತಲ್ಲಿದ್ದೇನೆ, ಈ ನನ್ನ ಆಪತ್ತಿನಿಂದ ಆ ಭಗವಂತ ಕಾಪಾಡ್ಲಿ ಅಂತ ಹೇಳಿ ಭಗವಂತನ ಸ್ಮರಣೆಯನ್ನು ಅವಳು ಮಾಡ್ಲಿಕ್ಕೆ ಆರಂಭ ಮಾಡಿದ್ಲು. ಈ ನಾನಾ ರೀತಿಯಿಂದಾಗಿ ದ್ರೌಪದಿ ಭಗವಂತನ ಸ್ತೋತ್ರವನ್ನು ಮಾಡ್ತಾ ಇದ್ದಾಳೆ. ಆ ದ್ರೌಪದಿಯ ಮಾತುಗಳನ್ನ, ಸ್ತೋತ್ರಗಳನ್ನ ಕೇಳಿ ಭಗವಂತ ಅದೃಶ್ಯನಾಗಿದ್ದುಕೊಂಡು ಅನೇಕ ಬಗೆಯ ವಸ್ತ್ರಗಳನ್ನ ವಸ್ತ್ರಗಳಿಂದ ಅವಳನ್ನ ಸುತ್ತಿದ.
ದುಶ್ಯಾಸನ ವಸ್ತ್ರವನ್ನ ಎಳಿತಾ ಇದ್ದಾನೆ, ಎಳಿತಾ ಇದ್ದಾನೆ, ವಸ್ತ್ರಗಳ ಪರ್ವತವೇ ಅಲ್ಲಿ ಬಿತ್ತು. ದುಶ್ಯಾಸನ ಎಷ್ಟು ವಸ್ತ್ರಗಳನ್ನು ಎಳೆದ್ರೂ ಕೂಡ ದ್ರೌಪದಿಯ ಮೈ ಮೇಲಿಂದ ವಸ್ತ್ರಗಳು ಅದು ಮುಗಿತಾನೆ ಇಲ್ಲ. ಭಗವಂತ ಅಕ್ಷಯ ವಸ್ತ್ರವನ್ನ, ಅಕ್ಷಯ ಅಂಬರವನ್ನ ಕರುಣಿಸ್ತಾ ಇದ್ದಾನೆ. ಎಳೆದಷ್ಟು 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 ದುಶ್ಯಾಸನಿಗೆ ವಸ್ತ್ರಗಳ ಪರ್ವತವೇ ಬಿತ್ತೆ ಹೊರತು ವಸ್ತ್ರಗಳನ್ನು ಮುಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಕೊನೆಯಲ್ಲಿ ದುಶ್ಯಾಸನಿಗೆ ದಣಿವಾಯಿತು, ಆಯಾಸ ಆಯಿತು. ವಸ್ತ್ರ ಎಳೆದೆಳೆದು ಆಯಾಸಾಗಿ ಕುಳಿತುಕೊಂಡು ಬಿಟ್ಟ. ಆ ಇಡೀ ಸಭೆಯಲ್ಲಿ ಒಂದು ಸಂತೋಷದ ಒಂದು ನಾದ, ಒಂದು ಘೋಷ. ಅಂದ್ರೆ ಏನು, ಒಂದು ಸಭೆಯಲ್ಲಿ ಒಬ್ಬಳು ಆರ್ತಳಾದ ಸ್ತ್ರೀಯನ್ನ ಈ ರೀತಿಯಾಗಿ ದುಶ್ಯಾಸನ ಕೆಟ್ಟ ರೀತಿಯಿಂದ ವರ್ತಿಸಿಕೊಂಡಾಗ, ಅವಮಾನವನ್ನು ಮಾಡಿದಾಗ ಈ ಅಕ್ಷಯಾಂಬರ ಆಗ್ತಾ ಇದೆಯಲ್ಲ, ಭಗವಂತನ ಕೃಪಾ ಕಟಾಕ್ಷ ಇದು ಅಂತ ಹೇಳಿ ಎಲ್ಲರೂ ಕೂಡ ಭಾವಿಸಿ ಸಂತೋಷದಿಂದ ಉದ್ಘೋಷವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕೌರವರಿಗೆ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ, ಈ ಕೌರವರಿಗೆ ಧಿಕ್ಕಾರವಾಗ್ಲಿ ಅಂತ, ಇಂತಹ ಒಂದು ಹೆಣ್ಣಿಗೆ ಅನ್ಯಾಯವನ್ನು ಈ ಸಭೆಯಲ್ಲಿ ಮಾಡ್ತಾ ಇದ್ದಾರಲ್ವಾ ಅಂತ ಹೇಳಿ. ಇಷ್ಟಾಗುವಾಗ ಭೀಮಸೇನ ದೇವರಿಗೆ ಬಹಳ ಸಿಟ್ಟು ಬಂತು. ಈ ಭರತ ವಂಶದಲ್ಲಿ ಅಧಮನಾಗಿ ಹುಟ್ಟಿರುವಂತಹ ಈ ದುಶ್ಯಾಸನ, ಈ ದುಶ್ಯಾಸನನ್ನ ನಾನು ಯುದ್ಧದಲ್ಲಿ ಅವನ ಎದೆ ಬಗೆದು ಅವನ ರಕ್ತವನ್ನು ಪಾನ ಮಾಡ್ತೇನೆ. ಒಂದು ವೇಳೆ ಹೀಗೆ ಮಾಡದೆ ಹೋದ್ರೆ ನನ್ನ ಪಿತಾಮಹರಿಗೆ ಆದಂತಹ ಸದ್ಗತಿ ನನಗೆ ಆಗದೆ ಹೋಗಲಿ ಅಂತ ಹೇಳಿ, ಇದು ನನ್ನ ಪ್ರತಿಜ್ಞೆ ಅಂತ ಹೇಳಿ ಆ ಸಭೆಯಲ್ಲಿ ಭೀಮಸೇನ ದೇವರು ಪ್ರತಿಜ್ಞೆಯನ್ನು ಮಾಡ್ತಾರೆ. ದುಶ್ಯಾಸನನ ಎದೆ ಬಗೆದು ನಾನು ರಕ್ತಪಾನವನ್ನು ಮಾಡ್ತೇನೆ ಅಂತ. ಇಷ್ಟೆಲ್ಲ ಭೀಮಸೇನ ಆ ಕ್ರೋಧಾವಿಷ್ಟನಾಗಿ ಹೇಳಿದಾಗ ಭೀಮಸೇನ ದೇವರ ಮಾತನ್ನು ಎಲ್ಲರೂ ಪ್ರಶಂಸೆ ಮಾಡ್ತಾರೆ. ಭೀಮಸೇನ ಹೇಳಿದ್ದು ಇದು ಸರಿಯಾದದ್ದು, ಇದು ಆಗಲೇಬೇಕಾದ ಕೆಲಸ ಇದು ಅಂತ ಹೇಳಿ. ಅಷ್ಟು ಮಾತ್ರವಲ್ಲದೇನೆ ಎಲ್ಲ ಅಲ್ಲಿದ್ದ ಸಭ್ಯರು ಕೂಡ ಕೌರವರನ್ನ ಧಿಕ್ಕಾರದಿಂದ ಧಿಕ್ಕರಿಸ್ತಾರೆ. ಆದ್ರೆ ಈ ಒಂದು ದ್ರೌಪದಿ ಆ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಯಾರೂ ಕೊಡ್ಲೇ ಇಲ್ಲ. ಅವಾಗ ವಿದುರ ಹೇಳ್ತಾನೆ, ನೋಡಿ ವಿಕರ್ಣ ಈ ಮಾತನ್ನ ಹೇಳಿ ಅವನೊಂದು ಉತ್ತರವನ್ನು ಕೊಟ್ಟಿದ್ದಾನೆ. ಇಲ್ಲಿರುವಂತಹ ಅನೇಕ ಸಭ್ಯರು ದ್ರೌಪದಿ ಕೇಳಿದಂತಹ ಪ್ರಶ್ನೆಗೆ ಉತ್ತರವನ್ನು ಕೊಡಿ, ಇದು ಧರ್ಮವೋ ಅಧರ್ಮವೋ ಅನ್ನುವಂತಹ ಆ ಪ್ರಶ್ನೆಗೆ ನೀವು ಉತ್ತರವನ್ನು ಕೊಡಿ. ಯಾಕೆ ಅಂತ ಕೇಳಿದ್ರೆ, ಒಬ್ಬ ವ್ಯಕ್ತಿ ಧರ್ಮದರ್ಶಿ ಅಂತ ಅನಿಸಿಕೊಂಡವನು, ಧರ್ಮದರ್ಶಿ ಅಂತಂದ್ರೆ ಧರ್ಮವನ್ನು ತಿಳಿದವನು ಅಂತ ಅರ್ಥ. ಧರ್ಮವನ್ನು ತಿಳಿದವನು ಒಂದು ವೇಳೆ ಸಭೆಯಲ್ಲಿ ಯಾರಾದರೂ ಪ್ರಶ್ನೆಯನ್ನು ಕೇಳಿದಾಗ ಆ ಪ್ರಶ್ನೆಗೆ ಅವನು ಉತ್ತರವನ್ನು ಹೇಳದೆ ಹೋದ್ರೆ, ಸುಮ್ಮನೆ ನಮ್ಗೆ ಯಾಕೆ ಬೇಕು ಇರ್ಲಿ ಅಂತ ಹೇಳಿ ಸುಮ್ಮನೆ ಉತ್ತರವನ್ನು ಹೇಳದೆ ಹೋದ್ರೆ, ಅವನು ಸುಳ್ಳನ್ನು ಹೇಳಿದ್ರೆ ಏನು ಫಲ ಉಂಟು ಅದರ ಅರ್ಧ ಫಲವನ್ನು ಅವನು ಹೊಂತಾನೆ. ಅಂದ್ರೆ ಏನು ಉತ್ತರವನ್ನು ಕೊಡದೇ ಇದ್ರು, ಸುಳ್ಳನ್ನು ಹೇಳದೇ ಇದ್ರು ಕೂಡ, ಸುಮ್ಮನೆ ಇದ್ರು ಕೂಡ ಅದು ಪಾಪಕರ. ಅಂದ್ರೆ ಸುಳ್ಳನ್ನು ಹೇಳಿದ್ರೆ ಏನು ಇದಕ್ಕೆ ಪಾಪ ಉಂಟು ಅದರ ಅರ್ಧ ಪಾಪವನ್ನು ಅವನು ಹೊಂತಾನೆ. ಇನ್ನು ಒಬ್ಬ ಧರ್ಮದರ್ಶಿಯಾದವನು ಅವನ ಸಭೆಯಲ್ಲಿ ಯಾರಾದ್ರೂ ಇಂತಹ ಪ್ರಶ್ನೆಯನ್ನು ಕೇಳಿದಾಗ ಧರ್ಮಕ್ಕೆ ವಿರುದ್ಧವಾಗಿ ಉತ್ತರವನ್ನು ಕೊಟ್ರೆ, ಅಂದ್ರೆ ಸುಳ್ಳನ್ನು ಹೇಳಿದ್ರೆ, ಸುಳ್ಳನ್ನು ಹೇಳಿದ್ರೆ ಏನು ಫಲ ಉಂಟು ಅದರ ಪೂರ್ಣ ಫಲವನ್ನು ಹೊಂತಾನೆ. ಯಾವ ಸಭೆಯಲ್ಲಿ ಧರ್ಮಕ್ಕೆ ಅಧರ್ಮದಿಂದ ಹಾನಿಯಾಗುತ್ತೋ, ಅಂದ್ರೆ ಏನು ಅಧರ್ಮವೆಂಬ ಆ ಮುಳ್ಳು ಧರ್ಮವನ್ನು ಚುಚ್ಚುತ್ತೋ, ಆ ಅಧರ್ಮವೆಂಬ ಆ ಮುಳ್ಳನ್ನು ಯಾರು ತೆಗೆಯುವುದಿಲ್ವೋ ಆ ಒಂದು ಕಾರಣದಿಂದ ಸಭೆಯಲ್ಲಿ ಇರುವಂತಹ ಎಲ್ಲರೂ ಕೂಡ ಅವರು ಪಾಪಕ್ಕೆ ಕಾರಣರಾಗ್ತಾರೆ. ಈ ನಿಂದನೀಯವಾದದ್ದನ್ನ, ಅಂದ್ರೆ ನಿಂದನೆಗೆ ಯೋಗ್ಯವಾದದ್ದನ್ನ ಸಭೆಯಲ್ಲಿ ಒಂದ್ ವೇಳೆ ನಿಂದಿಸದೇ ಹೋದ್ರೆ, ಇದು ತಪ್ಪು ಅಂತ ಆ ಅಧರ್ಮವನ್ನು ನಿಂದನೆ ಮಾಡದೆ ಹೋದ್ರೆ, ಸಭೆಯಲ್ಲಿ ಒಬ್ಬ ಅಧ್ಯಕ್ಷ ಅಂತ ಇರ್ತಾನೆ. ಆ ಅಧ್ಯಕ್ಷನಿಗೆ ಆ ಪಾಪದ ಅರ್ಧ ಭಾಗ ಬರುತ್ತಂತೆ.
ಅದೇ ರೀತಿಯಾಗಿ ಪಾಪವನ್ನು ಮಾಡಿದ ಕರ್ತೃ ಇರ್ತಾನಲ್ವಾ, ಆ ಕರ್ತೃವಿಗೆ ಕಾಲು ಭಾಗ ಬರುತ್ತಂತೆ. ಇನ್ನು ಸಭೆಯಲ್ಲಿ ಸಾಕ್ಷಿಯಾದಂತಹ ಉಳಿದ ಸಭಾಸದರಿಗೂ ಕೂಡ ಉಳಿದ ಕಾಲು ಭಾಗ ಬರುತ್ತಂತೆ. ಹಾಗಾಗಿ ಅಧ್ಯಕ್ಷರಿಗೆ ಪಾಪ ಜಾಸ್ತಿ. ಹಾಗಾಗಿ ನಿಂದನೀಯವಾದದ್ದನ್ನ ಇದು ನಿಂದನೀಯವಾದದ್ದು, ಇದು ತಪ್ಪು ಅಂತ ಹೇಳಲೇಬೇಕು. ತಪ್ಪನ್ನು ತಪ್ಪು ಅಂತಲೇ ಹೇಳಬೇಕು. ಸುಮ್ಮನೆ ಅದನ್ನ ಸರಿ ಅಂತ ಒಪ್ಪಿಕೊಂಡು ಹೋಗಬಾರ್ದು ಯಾವುದನ್ನು ಕೂಡ. ಒಂದು ವೇಳೆ ಇದು ತಪ್ಪು ಅಂತ ಅಧ್ಯಕ್ಷ ಹೇಳಿದ್ರೆ, ಇದು ತಪ್ಪು ತಪ್ಪು ಹೌದು ಅಂತ ಹೇಳಿದ್ರೆ, ಅದೇ ರೀತಿಯಾಗಿ ಎಲ್ಲ ಸಭಾಸದರು ಕೂಡ ಇದು ತಪ್ಪು ಅಂತ ಒಪ್ಪಿಕೊಂಡ್ರೆ ಆ ತಪ್ಪನ್ನು ಮಾಡಿದ ವ್ಯಕ್ತಿ ಇರ್ತಾನಲ್ವಾ, ಆ ಪಾಪಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಅವನಿಗೆ ಹೋಗಿ ಸೇರುತ್ತಂತೆ. ಹಾಗಾಗಿ ಪಾಪದ ಭೀತಿಯಿಂದಲಾದ್ರೂ ಕೂಡ ನಾವು ತಪ್ಪನ್ನು ತಪ್ಪು ಅಂತ ಹೇಳಬೇಕು.